ನೆಲದ ಮೇಲೆ ಬಿದ್ದ ಮರ. ಒಂದು ದೊಡ್ಡ ಕಾಡಿನಲ್ಲಿ ಹಲವು ಪ್ರಾಣಿಗಳು ಸೊಗಸಾದ ಮರಗಳ ನೆರಳಿನಲ್ಲಿ ಸಂತೋಷದಿಂದ ವಾಸಿಸುತ್ತಿದ್ದವು. ಕಾಡಿನ ಮಧ್ಯದಲ್ಲಿ ದೊಡ್ಡ ಬನಿಯನ ಮರವಿತ್ತು. ಆ ಮರ ಪ್ರಾಣಿಗಳಿಗೆ ಶೀತ, ಛಾಯೆ ಕೊಡುತ್ತಿತ್ತು. ಹಣ್ಣು ಹಂಪಲುಗಳು ನೀಡುತ್ತಿತ್ತು. ಪ್ರಾಣಿಗಳು ಮರವನ್ನು ಪ್ರೀತಿಸಿ ಸಂರಕ್ಷಿಸುತ್ತಿದ್ದವು. ಒಂದು ದಿನ ಭೀಕರವಾದ ಬಿರುಗಾಳಿ ಬಂತು. ಆ ಗಾಳಿಗೆ ಬಲವಾಗಿ ದೊಡ್ಡ ಬನಿಯನ ಮರ ನೆಲಕ್ಕೆ ಬಿದ್ದಿತು. ಮರ ಬಿದ್ದಾಗ ಸಾಕಷ್ಟು ಪ್ರಾಣಿಗಳು ಬೇಸರಪಟ್ಟವು. ಈ ಮರ ನಮ್ಮ ಪಾಲಿಗೆ ದೊಡ್ಡ ನೆರವು ಕೊಟ್ಟಿತು. ಈಗ ಇದು ಬಿದ್ದು ಹೋಯಿತು ಎಂದು ದುಃಖಿಸಿದವು. ಅದನ್ನು ನೋಡಿದ ಸಣ್ಣ ಕಾಗೆ ಹೇಳಿತು. ಈ ಮರ ಬಿದ್ದು ಹೋದರೂ ಅದರ ಬೇರಿನ ಹಣ್ಣುಗಳು, ಎಲೆಗಳು ಇನ್ನೂ ಪೋಷಣಾ ಸೋಮರ ನೀಡುತ್ತವೆ. ನಾವೆಲ್ಲ ಅದನ್ನು ಬಳಸಿ ಬದುಕಬಹುದು. ಇನ್ನು ಪ್ರಾಣಿಗಳು ಮರದ ಹಣ್ಣುಗಳನ್ನು ಕೊಂಡಾಡಲು ಶುರು ಮಾಡಿತು. ಮರ ಬಿದ್ದರೂ ಸಹ ಅದರ ಹಣ್ಣುಗಳು ಮತ್ತು ಎಲೆಗಳು ಪ್ರಾಣಿಗಳಿಗೆ ಹಸಿವನ್ನು ತಣಿಸಿತು, ನೆರಳನ್ನು ನೀಡಿತು. ಕೆಲವೇ ತಿಂಗಳಲ್ಲಿ ಮರದ ಕೊಂಬೆಗಳು ಪುನಃ ಹುಟ್ಟಿದವು. ಮರವು ಪುನಃ ಬೆಳೆದು ದೊಡ್ಡದಾಯಿತು. ಪ್ರಾಣಿಗಳು ಪುನಃ ಸಂತೋಷದಿಂದ ಅದರ ನೆರಳಿನಲ್ಲಿ ಸಂತೋಷಪಟ್ಟವು. ಮೊದಲು ಸಹಕಾರ ಮತ್ತು ಪರಸ್ಪರ ಪ್ರೀತಿ ಇರುವಲ್ಲಿ ಕಷ್ಟಗಳು ತಲುಪಿದರೂ ಸಹ ಅವುಗಳನ್ನು ಎದುರಿಸಿ ಜೀವನವನ್ನು ಮುನ್ನಡೆಸಬಹುದು. ಸಹಾಯ ಕೊಟ್ಟವರಿಗೆ ಸಹಾಯ ಮಾಡುವುದು ನಮ್ಮ ಕರ್ತವ್ಯವಾಗಿದೆ.